ಆಸ್ಪತ್ರೆ ಆಡಳಿತ ವೈಫಲ್ಯದಿಂದ ಹೊರಬಂದೆ ಪ್ರಭಾಕರ್. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ನಗರದ ಡಿ ದೇವರಾಜ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈಫಲ್ಯ ಎಂದು ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಪ್ರಭಾಕರ್ ಹೊರಬಂದಿದ್ದೇವೆ ಎಂದು ತಿಳಿಸಿದ್ದಾರೆ. ನಗರದ ಸಾರ್ವಜನಿಕ ಆಸ್ಪತ್ರೆಯ ತಾಲೂಕು ಆರೋಗ್ಯ ಅಧಿಕಾರಿ ಕಚೇರಿಯ ಸಭಾಂಗಣ ನಡೆದ ಸಭೆಯಲ್ಲಿ ಹೊರಬಂದು ಸುದ್ದಿಗಾರರೊಂದಿಗೆ ನಂತರ ಮಾತನಾಡಿ, ಆಸ್ಪತ್ರೆಯ ನಾವು ಹೆಸರಿಗೆ ರಕ್ಷಾ ಸಮಿತಿಗೆ ಮಾತ್ರ ಸದಸ್ಯರು, ಆದರೆ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಹಾಗೂ ಸರಿಯಾದ ಸಮಯಕ್ಕೆ ಔಷಧಿ ತರಿಸುವುದರಲ್ಲಿ ತಡ ಮಾಡ್ತಾ ಇದ್ದಾರೆ. ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಔಷಧಿ ಸಿಗ್ತಾ ಇಲ್ಲ, ಸ್ವಚ್ಛತೆ ಕಾಣುತ್ತಿಲ್ಲ, ಗರ್ಭಿಣಿಯರಿಗೆ ಹೆರಿಗೆ ಆಗುತ್ತಿಲ್ಲ, ಏನೇ ಇದ್ದರೂ ಹೊರಗಡೆ ಕಳಿಸ್ತಾರೆ. ರೋಗಿಗಳ ಕಷ್ಟವನ್ನ ಗಮನಿಸಿ ನಮಗೆ ಬೇಸರ ಆಗ್ತಾ ಇದೆ ಎಂದರು. ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಿಗೆ ಸಭೆಯಲ್ಲಿ ಪ್ರತಿ ಸಲ ಚರ್ಚೆ ಮಾಡಿದ ವಿಚಾರಗಳು ಯಾವುದೇ ರೀತಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಆದರೆ ನಮಗೆ ಸಭೆಗೆ ತಡವಾಗಿ ಮಾಹಿತಿ ನೀಡ್ತಾರೆ, ಸಭೆಗೆ ಯಾವುದೇ ಕೆಲಸ ಕಾರ್ಯಗಳು ಆಗ್ತಿಲ್ಲ. ಇದರಿಂದ ಬಹಳಷ್ಟು ನಾವು ಬೇಸರವಾಗಿದ್ದೇವೆ, ಹೊರಬಂದಿದ್ದೇವೆ ಎಂದು ತಿಳಿಸಿದ್ದಾರೆ. ನಗರದ ಸಾರ್ವಜನಿಕ ಆಸ್ಪತ್ರೆಯ ಕಣ್ಣಿನ ವೈದ್ಯರು ಶಸ್ತ್ರಚಿಕಿತ್ಸೆಯನ್ನ ನಡೆಸ್ತಾ ಇಲ್ಲ, ಬೇರೆ ವೈದ್ಯರನ್ನ ನೇಮಕ ಮಾಡಿಕೊಳ್ಳಬೇಕು ಎಂದು ಶಾಸಕರು ಆರೋಗ್ಯ ರಕ್ಷಾ ಸಮಿತಿಯ ಅಧ್ಯಕ್ಷರು ಜಿಟಿ ಹರೀಶ್ ಗೌಡ ಅವರಿಗೆ ವಿಷಯ ಗಮನಕ್ಕೆ ತಂದಿದ್ದೇವೆ. ಆಸ್ಪತ್ರೆಯಲ್ಲಿ ವೈದ್ಯರ ಕೊಠಡಿಯಲ್ಲಿ ಶೌಚಾಲಯ ಬಾಗಿಲುಗಳು ದುರಸ್ತಿ ಆಗದೆ ಹಾಗೂ ಐಸಿಯು ಕೊಠಡಿಗಳಲ್ಲಿ ಇಲಿಗಳ ಕಾಟ, ರೋಗಿಗಳ ಕೊಠಡಿಯಲ್ಲಿ ಹೆಗ್ಗಣ ಜಿರಳೆ ಕಾಟ ಕೂಡ ಹೆಚ್ಚಾಗಿದೆ. ಅದನ್ನ ಬಹಳಷ್ಟು ವಿಷಯವನ್ನ ಚರ್ಚಿಸಿದ್ದೇವೆ, ಅದನ್ನು ಕೂಡ ಏನು ಕ್ರಮ ಕೈಗೊಂಡಿಲ್ಲ ಎಂದು ತಿಳಿಸಿದ್ದಾರೆ. ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ಸಂತೋಷ್ ಮಾತನಾಡಿ, ಸರ್ಕಾರದಿಂದ ಉಚಿತವಾಗಿ ಎಸ್ಸಿ ಎಸ್ಟಿಗಳಿಗೆ ಯಾವ್ಯಾವ ಸೌಲಭ್ಯಗಳು ದೊರಕುತ್ತವೆ ಎಂದು ನಾಮಫಲಕವನ್ನ ಅಳವಡಿಸಿ ಎಂದು ಇನ್ನೂವರೆಗೂ ಅಳವಡಿಸಿಲ್ಲ ಎಂದರು. Bureau report Maseem Sharif, Prajapower T V, Mysuru.
ಏನೇನು ಸವಲತ್ತು ಬೇಕು? ಶಾಸಕರಾದಂಥ ಮಾಜಿ ಶಾಸಕರಾದ ಎಚ್ ಬಿ ಮಂಜುನಾಥ್ರವರು ಹೊಸ ಹಾಸ್ಪಿಟ್ಲಿಗೂ ಮಾಡಲೇಬೇಕು, ನಮ್ಮ ತಾಲೂಕು ಜ ಜನತೆಗೆ ಸವಲತ್ತು ಸಿಗ್ತಾಯಿಲ್ಲ ಅಂತೇಳಿ ದೊಡ್ಡ ಹಾಸ್ಪಿಟ್ಲನ್ನ ಸಿದ್ದರಾಮಯ್ಯ ಸಾಹೇಬ್ರ ಮುಖಾಂತರ ಮಾಡಿಸಿದ್ರು. ಈಗಲೂ ಮೊನ್ನೆ ಮೊನ್ನೆ ನಾವೆಲ್ಲ ಹೋಗಿ ನಮ್ಮ ಕಮಿಟಿಯವರೆಲ್ಲ ಹೋಗಿ ದಿನೇಶ್ ಗುಂಡೂರಾವ್ ಅವ್ರ ಹತ್ರ ಒಂಬತ್ತುವರೆ ಕೋಟಿನೂ ಸ್ಯಾಂಕ್ಷನ್ ಆಗಿ ಹೆಚ್ಚುವರಿಯಾಗಿ ಮಾಡಿಸ್ಕೊಬಂದು, ಮೊದಲು ಮೂವತ್ತ್ನಾಲ್ಕು ಚಿಲ್ಲರೆ ಕೋಟಿ ಆಗಿದೆ, ಅದಲ್ಲದೆ ಹೆಚ್ಚುವರಿಯಾಗಿ ಆರು ಕೋಟಿ ಚಿಲ್ಲರೆ ಮಾಡಿಸಿದ್ದಾರೆ. ನಮ್ಮ ಮಂಜುನಾಥರವರು ದಿನೇಶ್ ಗುಂಡೂರಾವ್ ಸರ್ ಹತ್ರ ಮಾತಾಡಿ ಆರೋಗ್ಯ ಮಿನಿಸ್ಟರ್ ಹತ್ರ ಇದು ಒಂಬತ್ತು ಕೋಟಿ ಒಂಬತ್ತುವರೆ ಕೋಟಿ ಸಾಕಾಗಿಲ್ಲ ಅಂದರೆ ಮತ್ತೆ ಹಾಕಿಸ್ಕೊಡ್ತೀನಿ ಅಂತ ಭರವಸೆನ ಕೊಟ್ಟಿದ್ದಾರೆ. ಆದರೆ ಇಲ್ಲೇನಾಗ್ತದೆ, ದೇವರಾಜ್ ಅರಸು ಅವ್ರ ಹೆಸರಿಟ್ಟು ನಮ್ಮ ಇಂಥ ದೊಡ್ಡ ಹಾಸ್ಪಿಟ್ಲು, ಬಟ್ ಆದರೆ ನಮ್ಮನ್ನು ನಾಮನಿರ್ದೇಶಕರಾಗಿ ಮಾಡಿದೆ. ನಾನಿದು ಮೂರನೇ ಬಾರಿಗೆ ನಮ್ಮದೇ ಆದಂಥ ಕೆಲಸ ಕಾರ್ಯಗಳು ಇರ್ತದೆ, ನೀವು ಯಾವತ್ತು ಹಾಕಿರ್ತೀರಿ ಏನು ಗೊತ್ತಾಗಲ್ಲ. ಲೆಟ್ರ್ ಕಳಿಸಿದ್ರೆ ನಮಗೆ ಮೌಖಿಕವಾಗಿದ್ದರೆ ಗೊತ್ತಾಗುತ್ತೆ ಅಂತ ಹೇಳಿದ್ದೀವಿ, ಅದು ಆಗಿಲ್ಲ. ಯಾಕಾಗಿಲ್ಲ?
ಅಲ್ಲ, ಇಂಟಿಮೇಷನ್ ಕೊಡದೆ ನೀವೇನ್ ಅಲ್ಲ, ಈ ತಿಂಗಳದ್ದು ಏನ ಸಬ್ಜೆಕ್ಟ್ ಏನು ಅಂತ ತಿಳ್ಕೊಳ್ಳೋದು ನಾವು, ಏನೇನಿದೆ ಅಂತ ತಿಳ್ಕೊಳ್ಳೋದು ಹೋಗ್ಲಿ.
ಇಂಟಿಮೇಷನ್ನೇ ಕೊಡ್ದಲ್ಲ
ಆಮೇಲೆ ನೀವು ವಾಟ್ಸಪ್ ಅಲ್ಲಿ ಹಾಕ್ಬಿಟ್ಟಿದ್ದೀನಿ ಅಂತ ಅಂತೀರಿ. ಈಗ ನಮ್ಮ ಜಿ ಎಸ್ ಆರ್ ನಮಗೆ ವಾಟ್ಸಪ್ ಅಲ್ಲಿ ಹಾಕುವಂತ ಸರ್ಕ್ಯುಲರ್ ಇಲ್ಲ ಅಂತಂದ್ರು. ಈಗ ಕಳೆದ ತಿಂಗಳು ನೀವು ಸಭೆ ಕರೆದೇ ಇಲ್ಲ. ಕಳೆದ ತಿಂಗಳು.
ಸರ್, ಇವಾಗ ತೀರ್ಮಾನ
ಸರ್. ಸಭೆಯಲ್ಲಿ ಏನಾಗಿದೆ ಅಂದರೆ ನಮ್ಮನ್ನು ಗೌರವಯುತವಾಗಿ ಮೀಟಿಂಗ್ಗೆ ಕರೆದಿಲ್ಲ, ಒಬ್ಬರನ್ನು ಕರೆದಿಲ್ಲ. ನೋಟಿಸ್ ರೆಡಿಯಾಗಿದೆ, ನೋಟಿಸ್ಗೆ ಎ ಎಮ್ ಸೈನ್ ಹಾಕಿಲ್ಲ. ಸೈನ್ ಹಾಕದೇ ಹಾಗೆ ಪೆಂಡಿಂಗ್ ಮಡಿಕೊಂಡಿದ್ದಾರೆ. ನಮ್ಗೆ ನೋಟಿಸ್ಗೆ ಯಾರಿಗೂ ಹಾಕುವನ್ನ ಇಲ್ಲ. ನಾವು ಇದು ಏಳನೇ ಮೀಟಿಂಗು ಅವಾಗಲಿಂದ ಹೇಳ್ತಾ ಇದ್ದೀವಿ, ಬರೀ ಹೇಳ್ತೀವಿ, ವಾಟ್ಸಪ್ ಲೆಕ್ಕಕ್ಕೆ ಬರಲ್ಲ.
ನಿಮಗೆ ವಾಟ್ಸಪ್ಪೆಲ್ಲ ಕಳಿಸಿದ್ದಾರೆ ಸರ್.
ಈಗ ನಮ್ಮದೇ ಆದಂಥ ಕೆಲಸ ಕಾರ್ಯ ಇರ್ತದೆ, ಹಾಕಿ ಕಳಿಸಿ ಅಂದರೆ ಎಲ್ಲ ನೋಟಿಸ್ ರೆಡಿ ಇದೆ, ಆದರೆ ಇವರು ನೋಟಿಸ್ ಸೈನ್ ಹಾಕಿ ನಮಗೆ ಕಳಿಸಿಲ್ಲ.
ಹೋದ ತಿಂಗಳೂ ಕರೆದಿಲ್ಲ.
ಆದ್ದರಿಂದ ಆಮೇಲೆ ಜೊತೆಗೆ ದೊಡ್ಡ ಸಮಸ್ಯೆ ಏನಂದರೆ, ನಾವು ಹಲವಾರು ಬಾರಿ ನಮ್ಮ ಸ ರೋಗಿಗಳಿಗೆ ಏನು ಬೇಕು, ಸವಲತ್ತು ಬೇಕು, ಏನೇನು ಬೇಕು ಅಂತ ಕೇಳ್ತಿದ್ದೀವಿ. ಅದು ಒಂದು ಕೆಲಸನೂ ಆಗ್ತಾಯಿಲ್ಲ. ಏನು ಆಡಳಿತ ಅಧಿಕಾರನೇ ಸರಿ ಇಲ್ಲ.
ಕಳೆದ ಫೆಬ್ರವರಿನಲ್ಲಿ ಜನರಲ್ ಬಾಡಿ ಮೀಟಿಂಗ್ ಆಯಿತು. ಕಳೆದ ಫೆಬ್ರವರಿನಲ್ಲಿ ಜನರಲ್ ಬಾಡಿ ಮೀಟಿಂಗ್ ಆದಾಗ ಮಾನ್ಯ ಶಾಸಕರಾದ ಗಮನಕ್ಕೆ ತೊಗೊಂಬಂದ್ರೆ ಅದನ್ನೂ ಮಾಡ್ತಿಲ್ಲ. ಜ ಜನರೇಟರ್ದು ಕರೆಂಟ್ದು ಸಮಸ್ಯೆ ಆಗ್ತದೆ, ಪ್ರತಿ ತಿಂಗಳು ಸಮಸ್ಯೆ. ಅದಕ್ಕೆ ಶಾಶ್ವತವಾದ ಒಂದು ಪರಿಹಾರನ ಕಂಡುಹಿಡ್ಕೊಳ್ಳೋಣ ಅವ್ರ ಹತ್ರ ಅಂತ ಹೇಳಿದ್ರೆ ಅದಕ್ಕೂ ಕೈಗೆ ಸಿಗಲ್ಲ ಇವರು. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಇವರು ಸರಿಯಾದ ರೀತಿಯಲ್ಲಿ ನಮ್ಗಳ ಜೊತೆ ಅಥವಾ ಇನ್ನು ಸಿಗೋದೇ ಇಲ್ಲ, ಸಹಕಾರ ನೀಡೋದಿಲ್ಲ ಅಂತಂದರೆ ಇವರು ಏನಕ್ಕಾದರೂ ಇವರು ಆಡಳಿತ ವೈದ್ಯಾಧಿಕಾರಿಗಳಾಗಿ ಇರಬೇಕು ಅನ್ನೋದು ನಮ್ಮ ಪ್ರಶ್ನೆ.
ಈಗ ರಾತ್ರಿ ಟೈಮಲ್ಲಿ ಸರಿಯಾಗಿ ಸ್ಟಾಫ್ಗಳು ಇರೋಕ್ಕಿಲ್ಲ ಅಂದ್ಬಿಟ್ಟು ಒಂದು ಕಂ.
ಮಾಧುಸ್ವಾಮಿಯವರು ಏಕವಚನಾಗಿ ಮಾತಾಡ್ತಾರಂತೆ ಪೇಷಂಟ್ಗಳಿಗೆ,
ಅದು ನಮ್ಮ ಗಮನಕ್ಕೂ ಬಂದಿದೆ.
ತುಂಬ ಪಬ್ಲಿಕ್ನವರೇ ಹೇಳ್ತಾರೆ.
ಇಲ್ಲ, ಬಂದೈತೆ, ನಮಗೂ ಬಂದೈತೆ, ಪಬ್ಲಿಕ್ ಹೇಳ್ತವ್ರೆ.
ಆಮೇಲೆ ಓಪನ್ ಆಗಿ ಅಮೌಂಟ್ ಕೇಳ್ತಾರಂತೆ ಅವರು. ಇದ್ರ ಬಗ್ಗೆ ಏನು ಹೇಳ್ತೀರ ಸರ್ ನೀವು?
ಇಲ್ಲ, ಇದು ಅಮೌಂಟ್ ವಿಚಾರ ಅಂತೂ ನಮ್ಮ ಗಮನಕ್ಕೆ ಅಷ್ಟಾಗಿ ಬಂದಿಲ್ಲ. ಬಟ್ ಆದರೆ ಈ ಸ್ವಲ್ಪ ರೂಡಾಗಿ ಮಾತಾಡೋದು ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ಹಲವಾರು ಬಾರಿ ನಾವು ಕಮಿಟಿ ಸದಸ್ಯರೆಲ್ಲ ಮೀಟಿಂಗಲ್ಲಿ ಹೇಳಿದ್ದೀವಿ, ನಮ್ಮ ಸಾರ್ವಜನಿಕರು ರೋ ಇದು ಚಿಕಿತ್ಸೆಗಾಗಿ ಬಂದಾಗ ಅವ್ರ ಹತ್ರ ಗೌರವಯುತವಾಗಿ ಮಾತಾಡಿದ್ರೆ ಅರ್ಧ ಗುಣ ವಾಸಿ ಆಗುತ್ತೆ, ದಯವಿಟ್ಟು ನಮ್ಮ ರೋಗಿಗಳ ಬಗ್ಗೆ ಜವಾಬ್ದಾರಿಯುತವಾಗಿ ಮಾತಾಡಿ ಅಂತ ಕೇಳಿದ್ದೀವಿ.
ಸರ್, ಇವಾಗ ಹಿಂದಿನ ಡಾಕ್ಟ್ರು ಇಲ್ಲಿ ಕ್ವಾರ್ಟರ್ಸ್ ಕೊಟ್ಟಿದ್ರು ಡಾಕ್ಟ್ರುಗಳಿಗೆ, ಇವಾಗ ಕ್ವಾರ್ಟರ್ಸ್ಗಳು ಕೊಡ್ತಾ ಇಲ್ವ?
ಪಾಪ ಏನಾಗಿದೆ ಅಂದರೆ ಕಷ್ಟಪಟ್ಟು ಡ್ಯೂಟಿ ಮಾಡ್ತಾರೆ. ನಮಗೆ ಔಟ್ ಪೇಷಂಟು ಜಾಸ್ತಿ ಇದೆ. ಯಾವ್ದಾರ ಒಂದು ಎಮ್ ಎಲ್ ಸಿ ಕೇಸು ಏನಾರು ಬತ್ತು ಅಂದರೆ ಕ್ರೌಡ್ ಜಾಸ್ತಿ ಆಗುತ್ತೆ, ಟ್ರೀಟ್ಮೆಂಟ್ ಮಾಡೋಕ್ಕೆ ಬಿಡಲ್ಲ. ನಮಗೆ ಸೆಕ್ಯೂರಿಟಿ ಮುಖ್ಯವಾಗಿ ಬೇಕು. ಸೆಕ್ಯೂರಿಟಿ ಹಾಕಿ ಹಾಕಿ ಅಂತೇಳಿ ಎರಡು ಜನ ತಗೊಳ್ಳಿ, ಎಷ್ಟು ಹೇಳಿದ್ರು ಸೆಕ್ಯೂರಿಟಿ ತಗೊಂತ ಇಲ್ಲ. ಪಾಪ ಅವರು ಎಷ್ಟು ಬೈಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಎನ್ ಆರ್ ಎಚ್ ಎಮ್ ಅವರು ನಿಜವಾಗ್ಲೂ ಸರ್ ಬೇರೆಯವ್ರು ಕೆಲಸ ಬಿಟ್ಟು ಹೊರ್ಟೋಗ್ತಾರೆ. ಪಾಪ ಆಗಿನ ಡ್ಯೂಟಿ ಮಾಡಿದ್ದೀವಿ ಮಾಡ್ತಾರೆ. ನಾವು ತುಂಬ ಸರಿ ಹೇಳಿದ್ದೀವಿ, ಬನ್ನಿ ಸರ್ ನೀವು ಒಂದು ದಿವಸ ಒಂದು ನೈಟ್ ಡ್ಯೂಟಿ ಮಾಡಿ ನೋಡಿ. ನಮ್ಮ
ಒಂದು ಹದಿನೈದು ಇಪ್ಪತ್ತು ಅಡಿ ಬೆಳೆದಿರ್ತಕ್ಕಂಥ ಒಂದು ಪೊದೆ ಇಲ್ಲಿ ನಮ್ಮ ಹುಣಸೂರಿನ ಸ್ಟಾಫು ಇಲ್ಲಿ ಆಸ್ಪತ್ರೆಯ ಸ್ಟಾಫು ಇಲ್ಲಿ ಬಂದು ವಾಸ ಮಾಡಿ ಮಾಡಬೇಕು. ಆದರೆ ಈ ರೀತಿಯಾದಂಥ ಒಂದು ಇದು ಅವ್ರು ಎಲ್ಲಿ ಬಂದು ಇಲ್ಲಿ ವಾಸ ಮಾಡಲಿಕ್ಕೆ ಯೋಗ್ಯ ಇರ್ತಕ್ಕಂಥ ಬಿಲ್ಡಿಂಗ್ ಆಗ್ತದೆ. ಅವರು ಒಂದು ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ವಾಸ ಮಾಡಿ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಇದೆಲ್ಲ ಆಗ್ತದೆ. ದಯಮಾಡಿ ಹುಣಸೂರಿನಲ್ಲಿ ಎಷ್ಟು ಮೆಡಿಸಿನ್ಸ್ಗಳನ್ನ ತರಿಸ್ಬೇಕು, ಔಷಧಿಗಳನ್ನ ತರಿಸ್
ಆಗಿಲ್ವಲ್ಲ, ಲಕ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಕ್ವಾರ್ಟರ್ಸ್ ಮಾಡಿದೆ. ಕ್ವಾರ್ಟರ್ಸಲ್ಲಿ ಇರೋದಕ್ಕೆ ಸುಸಜ್ಜಿತ ಬೇಕಲ್ಲ.
ಕ್ವಾರ್ಟರ್ಸನ್ನ ಚೆನ್ನಾಗಿದೆ, ಅದನ್ನ ಸುಸಜ್ಜಿತವಾಗಿ ಚೆನ್ನಾಗಿದೆ, ಅದನ್ನ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಇಲ್ಲಿ.
ಮೇಂಟೆನೆನ್ಸ್ ಮಾಡಿ.
ಇಲ್ಲೆಲ್ಲ ಪೊದೆಗಳು ಬೆಳೆಸ್ಕೊಂಡಿರೋದು ನೋಡಿರ್ಬೇಕು, ಒಂದು ಇಪ್ಪತ್ತಡಿ ಪೊದೆಗಳು ಬೆಳ್ಕೊಂಡಿದೆ.
ಇಲ್ಲೇ ನೋಡಿ, ಇಲ್ಲೇ ನೋಡಿ ಹುಲ್ ಬೆಳ್ಕೊಂಡ್ರ ಮೇಲ್ಗಡೆ.
ಅದನ್ನ ನೀಟಾಗಿ ಅದನ್ನು ಸ್ವಚ್ಛ ಸ್ವಚ್ಛ ಮಾಡಿ ಅದನ್ನು ಮೇಂಟೆನೆನ್ಸ್ ಮಾಡಿದ್ರೆ ನೀಟಾಗಿರುತ್ತೆ. ಇಲ್ಲಿ ಕಾಂಪೌಂಡ್ಗೆ ನಮ್ಮ ಮಾನ್ಯ ಶಾಸಕರಾದಂಥವರ ತಮ್ಮ ಅಮರ್ನಾಥ್ ಅವರು ಅವ್ರ ಸ್ವಂತ ಖರ್ಚಿಂದ ಇದನ್ನೆಲ್ಲ ಕ್ಲೀನ್ ಮಾಡಿಸಿ, ಗೇಟ್ ಮಾಡಿಸಿ ಎಲ್ಲ ಮಾಡಿಸ್ಕೊಟ್ಟಿದ್ರು. ಅದನ್ನು ಸಹ ಮೇಂಟೈನ್ ಮಾಡ್ಕೊಳ್ಳಿಲ್ಲ.
ಏಳ್ನೂರು ಎಂಟುನೂರಿಂದ ಸಾವಿರ ಜನ ಔಟ್ ಪೇಷಂಟ್ ಬರ್ತಾರೆ. ಒಳರೋಗಿ ಅಲ್ಲದೇ ಔಟ್ ಪೇಷಂಟೇ ಅಷ್ಟು ಇರ್ತಾರೆ ಪ್ರತಿದಿನ. ನೈಟನ್ನು ಇನ್ನೂರು ಮುನ್ನೂರು ಜನ, ಇನ್ನೂರು ನೂರೈವತ್ತು ಇನ್ನೂರು ಜನ ಬರ್ತಾರೆ ನೈಟನ್ನು. ಬೇವಾಗ ನಾಲ್ಕೂವರೆಯಿಂದ ಬರೀ ಆರು ಏಳು ಗಂಟೆ ತನಕ. ಅದರಿಂದ ನಮಗೆ ಅದು ಇಬ್ಬರಲ್ಲಿ ಸಾಕಾಗ್ತಾಯಿಲ್ಲ. ಹಲವಾರು ಬಾರಿ ಡಿ ಎಚ್ ಒಗೂ ಕೇಳಿದ್ದೀವಿ. ಡಿ ಎಚ್ ಒಗೂ ತುಂಬ ಸರಿ ಫೋನ್ ಮಾಡಿ ಎರಡು ಮೂರು ತಿಂಗಳಿಂದ ಕೇಳ್ತಾ ಇದ್ದೀನಿ, ಸರ್ ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ಸಮಸ್ಯೆಗಳಿದೆ, ಬನ್ನಿ ಭೇಟಿ ಮಾಡಿ ಅಂತ ಹೇಳ್ತೀವಿ, ಅವರೂ ಬರ್ತಾಯಿಲ್ಲ. ನಾವು ಈಗ ನೇರ ನಾವು ಡೈರೆಕ್ಟರೇಟ್ಗೆ ನಾವು ಲೆಟ್ರ್ ಮಾಡಬೇಕು ಅಂತಿದ್ದೀವಿ. ಜೊತೆಗೆ ಏನಪ್ಪ ಆಗಿದೆ ಅಂದರೆ ಪ್ರತಿ ತಿಂಗಳು ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ದೀವಿ. ಆಡಳಿತ ಇಲ್ಲಿ ಚೆನ್ನಾಗಿ ನಡೀತಾ ಇಲ್ಲ. ಆಮೇಲೆ ನಾವೇನಾದ್ರು ಯಾರ ಮೇಲಾದ್ರು ಸ್ಟಾಫ್ ಮೇಲಲ್ಲಿ ಮತ್ತೊಬ್ಬರ ಮೇಲೆ ಒಂದು ಕಂಪ್ಲೇಂಟ್ ಹೇಳಿದಾಗ ಅವ್ರನ್ನ ಕರೆದು ಕೇಳಿ ಅದಕ್ಕೇನಾಗಬೇಕು ಸೂಕ್ತ ಕ್ರಮ ತಗೊಂತಾ ಇಲ್ಲ. ಜೊತೆಗೆ ದೊಡ್ಡ ಸಮಸ್ಯೆ ಏನಂದರೆ ರಾಷ್ಟ್ರೀಯ ಹಬ್ಬಗಳು. ರಾಷ್ಟ್ರೀಯ ಹಬ್ಬಗಳಿಗೆ ಸರ್ಕಾರ ರಜಾ ಘೋಷಣೆ ಮಾಡಿದೆ. ಅವತ್ತು ಬಂದು ಆಚರಣೆ ದಿವಸ ಪ್ರತಿಯೊಬ್ಬರು ಭಾಗವಹಿಸಬೇಕು. ಈಗ ನಮ್ಮ ಡಾಕ್ಟರ್ಸು ನೈಟ್ ಡ್ಯೂಟಿ ಇರ್ತಾರೆ, ಡ್ಯೂಟಿ ಮುಗಿಸ್ಕೊಂಡಿರ್ತಾರೆ, ಹೋಗಿರ್ತಾರೆ, ಅವರು ಓಕೆ. ಆಫೀಸ್ನವ್ರು ಆಗ್ಬೋದು, ಎ ಬಿ ಆರ್ ಕೆ ಆಗ್ಬೋದು, ನಾಲ್ಕೈದು ವಿಭಾಗ ಇದೆ, ಯಾರು ಬರಲ್ಲ.
ಪ್ರೆಸ್ ಮೀಟ್ ಮಾಡೋದು ನೀವು ಏನು ಬೇಕಾದ್ರೂ ನೀವು ಹೊರಗಡೆ ಅವ್ರಿಗೆ ಹೇಳ್ಬೋದು, ಅಥವಾ ಅವರು ನಮ್ಮನ್ನು ಕೇಳ್ಬೋದು. ಒಂದು ಮೀಟಿಂಗ್ ನಡಿಬೇಕಾದ್ರೆ ನಡೀತಾ ಇರ್ತದೆ. ನಡೆದ ನಂತರ ಏನು ಡಿಸಿಷನ್ ಆಯಿತು, ತಪ್ಪಾಯ್ತಾ ತಪ್ಪಾಯ್ತಾ ಸರಿ ಆಯ್ತಾ ಇನ್ನೊಂದು ಕೇಳ್ತಾರೆ. ಅದನ್ನೇ ಅದ್ರ ಬಗ್ಗೆ ನೀವು ಹೇಳ್ಬೋದು, ಇವರು ಸಾಹೇಬ ಹೇಳ್ತಾರೆ, ಏನೋ ನಡೀತದೆ. ಬಟ್ ಕಂಟಿನ್ಯೂಸ್ ಮೀಟಿಂಗ್ ರೆಕಾರ್ಡಿಂಗ್ ಮಾಡೋದು ಏನಪ್ಪ ನನಗೆ ಸರಿ ಕಾಣಲಿಲ್ಲ. ನೀವು ಮಾಡಲೇಬೇಕಂದ್ರೆ
K D P K D P ಮೀಟಿಂಗಲ್ಲೇ ಮಾಡ್ತಾರೆ, ಸಿ ಎಂ ಇದ್ದಾಗಲೇ ಮಾಡ್ತಾರೆ,
ಸರ್, ಮೆಂಬರ್ಗಳು ಮಾತಾ ಒಂದು ಮಾತು
ಸೆಸರ್
ಕೆ ಡಿ ಪಿ ಮೀಟಿಂಗಲ್ಲೇ ಮಾಡ್ತಾರೆ,
ಕೇಳಿ ಕೇಳದೆ ಆದ್ಮೇಲೆ ನಾವು ಹಿಂಗೇನೆ ಮಾಡೋದು.
ಸೆಸರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೆಸರೊಳಗೆ ಎಂಟ್ರೆನ್ಸ್ ಇದ್ದರಿಂದ ಹನ್ನೆರಡು ಗಂಟೆನೂ ಮಾಡ್ತಾರೆ.
ಕೆ ಡಿ ಪಿ ಮೀಟಿಂಗಲ್ಲೇ ಮಾಡ್ತಾರೆ.
ವಿಧಾನಸೌಧದಲ್ಲೇ ಮಾಡ್ತಾರಲ್ಲ ಸರ್.
ಹೌದು. ಹಲೋ
ಸರ್, ಇಂಟಿಮೇಷನ್
ಅಲ್ಲ ವಾ
ಅಲ್ಲ, ಅವ್ರಿಗೆ ಬೇಕು, ಅವ್ರಿಗೆ ಬೇಕು.
ಅವ್ರು ಏನೋ ಕೇಳ್ತಾರೆ ಬಿಡಿ.
ತಡಿ ಗುರು.
ಸಣ್ಣ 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 ಮಕ್ಳವ್ರು, ಸಣ್ಣ ಮಕ್ಳವ್ರು
ಯಾಕೆ ಯಾಕೆ
ಒಂದು ನಿಮಿಷ ಇರಿಯಪ್ಪ
ಸಣ್ಣ ಹೇಳ್ತಾರೆ.
ತಡೆಯಪ್ಪ ಗುರು. ಮೀಟಿಂಗ್ ಟೈಮ್ ಮೀಟಿಂಗ್ಗೆ ಯಾರಿಗೆ ಕರೆದವ್ರೆ? ನಿನ್ ಫೋನ್ ಮಾಡೋರ? ನಿಮ್ಮ ಮಾಡೋರಣ?
ಬೆಳಿಗ್ಗೆ
ನಿನ್ ಮಾಡೋರ ಗುರು?
ಬೆಳಿಗ್ಗೆ ಮಾಡಿದ್ದು.
ನಿಮ್ ಮಾಡೋರಣ?
ಮೆಸೇಜು ಗ್ರೂಪಲ್ಲಿ ಹಾಕಿದ್ರು,
ನಿಮಗೆ ನಮ್ಗೆ ಬಂದಿಲ್ಲಪ್ಪ ಫೋನು. ನಿನ್ ಮಾಡೋರ ಹೇಳು.
ಗ್ರೂಪ್ ಗ್ರೂಪಲ್ಲೇ ಹಾಕಿದ್ರು.
ಜಬಿ,
ಕೇಳ್ಬೇಕಾ ಇಲ್ಲ ಬೇಡ ಬಿಡು. ಇಲ್ಲ ಕೇಳಿ ಕೇಳಬೇಡಿ ಅಂದ್ರೆ ಕೇಳಕ್ಕಿಲ್ಲ.
ಅದೇ ಸಣ್ಣ ಸಣ್ಣ ಅದನ್ನೇ ಎಲ್ಲ
ಏ
ಒಳ್ಳೆ ಸರಿ ಸರಿ ಅಲ್ಲ ಗುರು.
ಅವ್ರಿಗೆ ಬೇಕದು, ಅವ್ರಿಗೆ ಬೇಕದು ಜವಾಬ್ದಾರಿ.
ಆಯ್ತು ಆಯ್ತು,
ಆಮೇಲೆ ಒಂದು
ಅಲ್ಲ, ಅವ್ರಿಗೆ ಬೇಕದು
ಎದುರುಗಡೆ ಅವ್ರೆಲ್ಲ ಕೇಳೋಣ ಇರಿ.
ಹಾ ಈಗ ನೋಟಿಸ್ ಕೊಡಿ ಅಂದಿದ್ದೀವಿ ವಾರದ ಮುಂಚೆ.
ಜವಾಬ್ದಾರಿ.
ಯಾರು ಕಳ್ಸೋರಪ್ಪ ನೋಟಿಸ್ನ ಹೇಳಿ. ಕೇಳಬೇಡಿ ಅಂದ್ರೆ ನಾನು ಸುಮ್ಮನೆ
ಹೇಳ್ಬೇಕು, ನಾನು ಸತೀಶ್ ಸರ್ ಇದ್ದಾಗಲೇ ಅವ್ರ ಎದುರಿಗೇನೆ ಸ್ಪೀಕರ್ ಆನ್ ಮಾಡಿ ಇವರು ಇದ್ರು ಕರೆಸಿ, ಆಮೇಲೆ ಲೈನ್ ಮನ್ಗಳು ಕರೆಸಿ, ಜೆ ಇ ಹುಣಸೂರು ಟೌನ್ ಜೆಇನ ಕರೆಸಿ ಇಲ್ಲಿ ಏನ್ ಆಗ್ಬೇಕು ಎಲ್ಲಾನು ಮಾಡ್ಸೋದಕ್ಕೆ ಪೂರಕವಾಗಿ ನಾವು ಇಲ್ಲಿ ಜೊತೆಗಿದ್ವಿ.
ಸ್ಪಾಟಲ್ಲೇ ಬಂದ್ಬಿಟ್ರು ಅವರು.
ಆದ್ರೆ ನೀವು ಯಾವುದೇ ವಿಚಾರದಲ್ಲೂ ನಮ್ಮ ಜೊತೆ ನೀವು ಸಹಕಾರನೇ ಮಾಡಲ್ಲ. ನಾವು ಹಂಗಾದ್ರೆ ಡೆವಲಪ್ಮೆಂಟ್ ವಿಚಾರದಲ್ಲಿ, ಆಸ್ಪತ್ರೆ ಡೆವಲಪ್ಮೆಂಟ್ ವಿಚಾರದಲ್ಲಿ ನಿಮ್ ಜೊತೆ ಹೇಗೆ ನಾವು ಕೈ ಜೋಡಿಸ್ಬೇಕು? ನಿಮ್ಮಿಂದಲೇ ನಮ್ಗೆ ಸಹಕಾರ ಸಿಗ್ಲಿಲ್ಲ ಅಂತಂದ್ರೆ
ಈಗ ಅವತ್ತು ಫಿಫ್ಟಿ ಮೀಟರ್ ಸ್ಕ್ವೇರ್ದು ಅದೇ ಥಿಕ್ನೆಸ್ ಅಂತ ಹೇಳಿದ್ರಲ್ಲ, ಅಲ್ಲಿವರೆಗಿದ್ರಿ. ಮುಂದೆ ಏನಾಯ್ತು ಅಂತಂದ್ರೆ ಅಲ್ಲಿಗೆ ನಾವು ಕಳಿಸಿದಾಗ ದುಡ್ಡೆಲ್ಲ ಕೊಟ್ಟು ನಾವೆಲ್ಲ ಕಳಿಸಿದಾಗ ಆ ಥಿಕ್ನೆಸ್ಸು ಸಾಕಾಗಲಿಲ್ಲ.
ಗೊತ್ತಾಯ್ತು ಬಿಡಿ ಸರ್, ಅದೆಲ್ಲ ಗೊತ್ತಾಯ್ತು.
ಆಮೇಲೆ ಒನ್ ಟೈಮ್ ಸ್ಕ್ವೇರ್ ಮೀಟ್ರದ್ದು ಅಂತಂದ್ಬಿಟ್ಟು ನಾವು ಇದು ಮಾಡಿದ್ವಿ. ಅಂದರೆ ಪ್ರತಿಯೊಂದನ್ನು ನಿಮ್ಗೆ ತಿಳ್ಸೋಕ್ಕಾಗೋದಿಲ್ಲ, ಸಣ್ಣ ಪುಟ್ಟದಲ್ಲ ಅಂತ ನಾವು ಅಂದರೆ ಆ ಥಿಕ್ನೆಸ್ಗೆ ಆ ಅಲ್ಲಲ್ಲ ಇಂಜಿನಿಯರ್ ಬಂದು ಹೇಳಿದ್ರಲ್ಲ, ಇಂಜಿನಿಯರ್ ಬಂದು ಹೇಳಿದ್ರಲ್ಲ, ಆ ಮೀ ಆ ಮೀಟರ್ ಸ್ಕ್ವೇರ್ದು ಅದು ಆಗಲೇ ಕೇಬಲ್ ಎಲ್ಲ ಸುಟ್ಟೋಗಿತ್ತು.
ಹೌದು, ನಾವು ಅದನ್ನೆಲ್ಲಾನು ತಿಳಿಸಿ ಸಣ್ಣ ಪುಟ್ಟ ವಿಚಾರನ ಹೇಳಿ ಅಂತ ನಾವ್ ಹೇಳ್ತಿಲ್ಲ. ಆದ್ರೆ ಅದ್ ಆಗಿದ್ದು ಮೂರ್ ತಿಂಗಳು ಆ ಸರ್ ಅದ
ಸರ್, ಇವ್ರು ಯಾರು ಮೀಡಿಯಾ
ಮತ್ತು ನಮಗೂ ಒಂದು ಸ್ವಲ್ಪ
ಮೀಡಿಯಾ ಮೀಡಿಯಾ
ಮೀಡಿಯಾ ಮೀಡಿಯಾದ
ಸರ್, ಮೀಡಿಯಾದ ಚಾನಲ್.
ಅಲ್ಲ, ಮೀಡಿಯಾದವ್ರೆ ಮಾಡಿ ಹೋಲ್ ಮೀಟಿಂಗ್ ರೆಕಾರ್ಡ್ ಮಾಡೋದು ಬೇಡ.
ಹಾಂ
ನಾವು ಇದು ಇಂಟರ್ನಲ್ ಅಡ್ಮಿನಿಸ್ಟ್ರೇಷನ್ ಮೀಟಿಂಗ್ ನಡಿಬೇಕಾದ್ರೆ ನೀವು ಒಂದು ಬಂದು ಮಾಡಿದ್ರೆ ನೀವು ಓನ್ಲಿ ನೀವು ಯಾರು ಅಂತ ಹೇಳ್ತಾನೂ ಇಲ್ಲ, ಡೈರೆಕ್ಟಾಗಿ ವೀಡಿಯೋ ಕವರ್ ಮಾಡ್ತಾ ಇದ್ರೆ ಆಫೀಸ್ ಒಳಗಡೆ.
ಹ್ಞೂ
ಅವ್ರು ಪ್ರಶ್ನೆ ಸರ್.
ಆಗಿರಲಿ
ಸರ್, ವಿಡಿಯೋ ಮಾಡಬೇಡಿ ಅಂತ ರೂಲ್ಸ್ ಇದೆಯಾ ಸರ್? ಹೇಳಿ ಸರ್. ಇಲ್ಲ ಅಂತ ಹೇಳಿ ನಾವು ಹೋಯ್ತೀನಿ ಸರ್.
ನೋಡಿ, ಸಭೆ ನಡಿಬೇಕಾದ್ರೆ ಮೀಟಿಂಗ್ ನೀವು ಸಭೆಯಲ್ಲಿ ಬಂದು
ನಮಗೆ ಸಭೆಗೆ ಆಹ್ವಾನ ಮಾಡಿರೋದಕ್ಕೆ ಬಂದಿರೋದು ನಾವು. ತೆಗಿಬೇಡಿ ಅಂತ ಹೇಳಿ ನಾವು ಇದೇ ಥರ ಹೆಡ್ಲೈನ್ಸ್ ಹಾಕ್ಕೋತೀನಿ ನಾನು ಇಲ್ಲೇ.
ಅವರು ಪ್ರಶ್ನವ್ರು ಏನಂತಂದ್ರೆ, ನೀವೆಲ್ಲ ಎ ಆರ್ ಎಸ್ ಕಮಿಟಿಯಲ್ಲಿ ಇದ್ದೀರಿ, ನಮ್ಮ ಹಾಸ್ಪಿಟಲ್ ಅದು ಹೋಗೋಳ ಬಗ್ಗೆ ಭಾರಿ ಕುಂದುಕೊರತೆ ಇದೆ, ನೀವು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, ಹೇಗೆ ಅಂತ ಅಂತ ಅಂದ್ಬಿಟ್ಟು ನಮ್ಗೆ ಪ್ರಶ್ನೆ ಮಾಡಿದ್ರು. ಅದಕ್ಕೆ ನಮ್ಮ ಮೀಡಿಯಾದವರು ಪ್ರಶ್ನವ್ರಿಗೆಲ್ಲರಿಗೂ ಹೇಳ್ದು, ನೋಡ್ರಪ್ಪ ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಬನ್ನಿ ನೀವು ಸುಧಾ ಮೀಟಿಂಗ್ ಬನ್ನಿ ಅಂತ ನಾವೇ ಆಹ್ವಾನ ಮಾಡಿದ್ವಿ ಅವ್ರನ್ನ.
ಸರ್, ಏನು ಗೊತ್ತಾ, ಮೀಟಿಂಗ್ ಅಂತ ಅಂದರೆ ಒಂದು ಆಫೀಸ್ ಒಳಗಡೆ ನಿಮಗೂ ನಮಗೂ ಮೀಟಿಂಗ್ ನಡೆದು ಇಲ್ಲಿ ಏನು ಡಿಸಿಷನ್ ಆಯಿತು, ತಪ್ಪಾಯಿತು, ನೀವು ಹೊರಗಡೆ ಅವ್ರಿಗೆ ಹೇಳ್ಬೋದು. ಇಲ್ಲಿ ಪ್ರೆಸ್ ಮೀಟ್ ಮಾಡೋದು ನೀವು ಏನು ಬೇಕಾದ್ರೂ ನೀವು ಹೊರಗಡೆ ಅವ್ರಿಗೆ ಹೇಳ್ಬೋದು, ಅಥವಾ ಅವರು ನಮ್ಮನ್ನು ಕೇಳ್ಬೋದು. ಒಂದು ಮೀಟಿಂಗ್ ನಡಿಬೇಕಾದ್ರೆ ನಡೀತಾ ಇರ್ತದೆ. ನಡೆದ ನಂತರ ಏನು ಡಿಸಿಷನ್ ಆಯಿತು, ತಪ್ಪಾಯ್ತಾ ತಪ್ಪಾಯ್ತಾ ಸರಿ ಆಯ್ತಾ ಇನ್ನೊಂದು ಕೇಳ್ತಾರೆ. ಅದನ್ನೇ ಅದ್ರ ಬಗ್ಗೆ ನೀವು ಹೇಳ್ಬೋದು, ಇವರು ಸಾಹೇಬ್ರು ಹೇಳ್ತಾರೆ, ಏನೋ ನಡೀತದೆ. ಬಟ್ ಕಂಟಿನ್ಯೂಸ್ ಮೀಟಿಂಗ್ ರೆಕಾರ್ಡಿಂಗ್ ಮಾಡೋದು ಏನಪ್ಪ ನನಗೆ ಸರಿ ಕಾಣಲಿಲ್ಲ. ನೀವು ಮಾಡಲೇಬೇಕಾದ್ರೆ ನಿಮ್ಮ ಇಷ್ಟ.
Sir, K K D P ಮೀಟಿಂಗಲ್ಲೇ ಮಾಡ್ತಾರೆ, ಬಿ ಎಮ್ ಇದ್ದಾಗಲೇ ಮಾಡ್ತಾರೆ,
ಸರ್, ಮೆಂಬರ್ಗಳ ಮಾತಾ ಒಂದು ಮಾತು ಕೇಳಿ
ಸೆಸರ್
ಕೆ ಡಿ ಪಿ ಮೀಟಿಂಗಲ್ಲೇ ಮಾಡ್ತಾರೆ,
ಕೇಳದೆ ಆದ್ಮೇಲೆ ನಾವು ವಿಡಿಯೋನೇ ಮಾಡೋದು.
ಸೆಸರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೆಸರವರಿಗೆ ಎಂಟ್ರೆನ್ಸ್ ಇದ್ದರಿಂದ ಹಂಗೆ.
ಕೆ ಡಿ ಪಿ ಮೀಟಿಂಗ್.